Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಕ್ತಿಶಾಲಿಯಾಗಿರುವಂಥ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಪ್ರತಿಯೊಬ್ಬರು ನಾವು ಮಾಡಿರುವಂಥ ಪಾಪ ಕರ್ಮಗಳನ್ನು ಕಳೆದುಕೊಳ್ಳೋದಕ್ಕೋಸ್ಕರ, ನಮ್ಮ ಸಕ್ಸಸ್ಗೋಸ್ಕರ, ನಮ್ಮ ಏಳಿಗೆಗೋಸ್ಕರ, ನಮ್ಮ ವ್ಯಾಪಾರ ಅಭಿವೃದ್ಧಿ, ದಾಂಪತ್ಯದಲ್ಲಿ ಕಲಹ, ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ದೂರ ಮಾಡ್ಕೊಳ್ಳುವಂಥ ಒಂದು powerful ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಮಂತ್ರವಾಗಿರುತ್ತೆ. ಇದನ್ನು ಪ್ರತಿಯೊಬ್ಬರು ಹೇಳ್ಕೊಳ್ಳಿ. ನಿಮ್ಮ ಒಂದು ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದು ಕರ್ಮಗಳನ್ನು ಮಾಡಿರ್ತೀವಿ, ಪಾಪಗಳನ್ನು ಮಾಡಿರ್ತೀವಿ. ಆ ಪಾಪ ಅನ್ನೋವಂಥದ್ದು ನಮ್ಮನ್ನೇ ಬೆನ್ನು ಬಿಡದೇ ಕಾಡ್ತಾ ಇರುತ್ತೆ. ನಮಗೇನು ಎತ್ತ ಅನ್ನೋದು ಸಹ ಗೊತ್ತಾಗ್ತಾ ಇರೋದಿಲ್ಲ. ಪ್ರತಿಯೊಬ್ಬರು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಒಂದು ಕಷ್ಟವನ್ನು ಬಗೆಹರಿಸ್ಕೊಳ್ಳಿ ಅಂಥೇಳಿ ತಿಳಿಸ್ಕೊಡ್ತೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ, ನಾನು ಅದಕ್ಕೆ ಉತ್ತರವನ್ನು ಕೊಡ್ತೀನಿ ಅಂಥೇಳಿ ನಿಮಗೆ ತಿಳಿಸ್ತಾ ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ಅಂತಂದರೆ, ಲಕ್ಷ್ಮಿ ಅಂತಂದರೆ ನಮಗೆ ದುಡ್ಡು, ನರಸಿಂಹಸ್ವಾಮಿ ಅಂದರೆ ನಮ್ಮ ಮನೆಗೆ ಕೆಟ್ಟ ಒಂದು ಗ್ರಹಗಳಾಗಿರಬಹುದು, ಕೆಟ್ಟ ದುಷ್ಟ ಶಕ್ತಿಗಳನ್ನು ದೂರ ಮಾಡುವಂಥ ಶಕ್ತಿ ಅನ್ನುವಂಥದ್ದು ನರಸಿಂಹಸ್ವಾಮಿಗಿದೆ. ಆದರೆ ನೀವು ಈ ನರಸಿಂಹಸ್ವಾಮಿಯ ಕತೆ ಕೂಡ ಕೇಳಿರ್ತೀರಿ. ಒಂದು ನಾವು ಭಕ್ತಿಯಿಂದ ಕೇಳಿದ್ದೇ ಆದರೆ ಎಂಥದ್ದೇ ಒಂದು ಸಂದರ್ಭದಲ್ಲಿ ಬಂದು ಯಾವುದೋ ಒಂದು ರೂಪದಲ್ಲಿ ಬಂದು ನರಸಿಂಹಸ್ವಾಮಿ ನಮ್ಮನ್ನು ಕಾಪಾಡ್ತಾರೆ ಅಂತಲೇ ಹೇಳಬಹುದು. ಮತ್ತು ಅಟ್ಟಹಾಸದಿಂದ ಮೆರೆಯೋರ್ಗೂ ಕೂಡ ಈ ಒಂದು ಭಗವಂತ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡ್ತಾನೆ ಅಂತಲೇ ಹೇಳಬಹುದು. ಹಾಗಾಗಿ ಯಾರೆಲ್ಲ ಒಂದು ಹೊಸ ಬಿಸ್ನೆಸ್ಸನ್ನು ಮಾಡ್ತಾಯಿದ್ದೀರಿ, ವ್ಯಾಪಾರ ಅನ್ನುವಂಥದ್ದು ಏಳಿಗೆ ಅನ್ನುವಂಥದ್ದು ಆಗ್ತಾ ಇಲ್ಲ ಅನ್ನೋವಂಥವ್ರು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಇದಕ್ಕೇನು ನಿಮಗೆ ಲಕ್ಷಗಟ್ಟಲೆ ಖರ್ಚಾಗುತ್ತೆ, 1000 ರೂಪಾಯಿ ಗಟ್ಟಲೆ ಖರ್ಚಾಗುತ್ತೆ ಅನ್ನೋವಂಥದ್ದು ಏನೂ ಇಲ್ಲ. ನೀವು ನಿಮ್ಮ ಅಂಗಡಿ ಒಂದು ಓಪನ್ ಮಾಡೋದಕ್ಕೆ ಮುಂಚೆ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ಕೊತಾ ಇದ್ದೀರಾ, ದಾಂಪತ್ಯದಲ್ಲಿ ಕಲಹ ಅನ್ನುವಂಥದ್ದು ಉಂಟಾಗ್ತಾ ಇದೆ, ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಅಮಾವಾಸ್ಯೆ ಪೌರ್ಣಮಿಗಳು ಬಂದರೆ ಜಗಳ ಅನ್ನುವಂಥದ್ದು ಶುರುವಾಗ್ತಾ ಇದೆ, ನಾವೇನು ಮಾಡಬೇಕು ಅನ್ನೋವಂಥವ್ರು ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ಫೋಟೋ ಅನ್ನುವಂಥದ್ದು ಸಿಗುತ್ತೆ ನಮಗೆ. ಅದು ಏನು ಕೇವಲ ಒಂದು 20 ರೂಪಾಯಿ 15 ರೂಪಾಯಿಗೆಲ್ಲ ಸಿಗುತ್ತೆ. ಚಿಕ್ಕದು ಒಂದು ಫೋಟೋನ ನಿಮ್ಮ ಒಂದು ಮನೆಯ ಮೇನ್ ಡೋರ್ ಏನಿರುತ್ತೋ ಆಚೆ ಕಡೆಗೆ, ಒಳಗಡೆಗೆ ಹಾಕ್ಕೊಳ್ಬಾರ್ದು. ಆಚೆ ಕಡೆಗೆ ಯಾರೇ ಒಳಗಡೆ ಪ್ರವೇಶ ಮಾಡುವಂಥ ದ್ವಾರದಲ್ಲಿ, ಮುಖ್ಯ ದ್ವಾರದ ಮೇಲೆ ನೀವು ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಫೋಟೋವನ್ನು ಹಾಕಿದ್ದೇ ಆದರೆ ನಿಮ್ಮ ಮನೆಗೆ ಒಳಿತನ್ನುವಂಥದ್ದಾಗುತ್ತೆ. ಎಂಥದ್ದೇ ಒಂದು ಕೆಟ್ಟ ದುಷ್ಟ ಶಕ್ತಿಗಳನ್ನು ನರಸಿಂಹಸ್ವಾಮಿ ಅನ್ನೋದಕ್ಕೆ ಒಳಗಡೆ ಬಿಡೋದಕ್ಕೆ ಬಿಡೋದಿಲ್ಲ. ನಾವು ಮೇಲೆ ಅದು ಆ ಒಂದು ನರಸಿಂಹಸ್ವಾಮಿ ಪಾದದ ಕೆಳಗೆ ಓಡಾಡ್ತಾ ಇದ್ದರೆ ನಮ್ಮ ಮನೆಯಲ್ಲಿ ಏನೇ ಒಂದು ದೋಷಗಳಿದ್ದರೂ ಕೂಡ, ನಮಗೆ ಏನೇ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಅಟ್ಯಾಕ್ ಆಗಿದ್ದರೂ ಕೂಡ ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾನೆ ಬರುತ್ತೆ. ಇನ್ನೇನು ನಮಗೆ ಹೊಸ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ಬರ್ತಾ ಇದೆ. ಖಂಡಿತವಾಗ್ಲೂ ಯಾರೆಲ್ಲ ತುಂಬ ಜನ ಕಣ್ದೃಷ್ಟಿ ಗಣಪತಿಯನ್ನು ಹಾಕ್ಕೊಂಡಿರ್ತೀರಿ, ಪ್ರತಿಯೊಂದನ್ನು ನೀವು ಮಾಡಿರ್ತೀರಿ. ಆದರೂ ಸಹ ನೀವು ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಫೋಟೋವನ್ನು ಹಾಕಿ ನೀವು ನೋಡಿ, ನೀವೇ ಹೇಳ್ತೀರಿ ನಿಮ್ಮ ಮನೆಯಲ್ಲಿ ಎಷ್ಟೊಂದು ಚೇಂಜಸ್ ಅನ್ನುವಂಥದ್ದು ಆಗುತ್ತೆ ಅನ್ನೋದನ್ನು ನೀವೇ ಸ್ವತಃ ಕಣ್ಣಾರೆನೇ ನೋಡಬಹುದು. ಮತ್ತು ನೀವು ಇವಾಗ ಅಂಗಡಿ ಮುಗ್ಗಟ್ಟುಗಳಿರುತ್ತೆ, ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡ್ತಾ ಇರ್ತೀರಿ, ಹೊಸ ಬಿಸ್ನೆಸ್ಗೆ ಕೈ ಹಾಕಬೇಕು ಅಂತ ಅಂದ್ಕೊಂಡಿರ್ತೀರಿ, ಅವರೂ ಸಹ ಇದಕ್ಕೆ ನಿಮಗೇನು ಖರ್ಚು ಅನ್ನುವಂಥದ್ದು ಏನೂ ಆಗೋದಿಲ್ಲ. ಅಂಗಡಿ ತೆಗೆಯೋದಕ್ಕೆ ಮುಂಚೆ ಈ ಒಂದು ಮಂತ್ರವನ್ನು ನಾವು 3 ಬಾರಿ, 5 ಬಾರಿ, 11 ಬಾರಿ, 18 ಬಾರಿ, 48 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಇಲ್ಲ ನಮಗೆ ಸಮಯ ಇದೆ ಅಂತಂದರೆ 108 ಬಾರಿ ಸಹ ಹೇಳ್ಕೊಳ್ಬಹುದು. ನಿಮ್ಮ ಅಂಗಡಿಗೆ ಏನಾನ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಅಟ್ಯಾಕ್ ಆಗಿ ವ್ಯಾಪಾರ ಅನ್ನುವಂಥದ್ದು ಆಗ್ತಾ ಇರೋದಿಲ್ಲ, ಅಭಿವೃದ್ಧಿ ಅನ್ನುವಂಥದ್ದು ಕಾಣ್ತಾ ಇರೋದಿಲ್ಲ. ನಾವು ಹಾಕಿರುವಂಥ ಐಟಮ್ಸು ಇವಾಗ ಏನೇ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಾರೆ, ಏನೇ ಒಂದು ಬ್ಯೂಟಿಷಿಯನ್ ಆಗಿರಬಹುದು, ಒಂದು ಪ್ರತಿಯೊಂದು ಏನೇ ಅವ್ರಿಗೆ ದಿನದ ಒಂದು ದುಡ್ಡು ಬರುವಂಥ ವಹಿವಾಟಾಗಿರಬಹುದು. ಇವಾಗ ಸ್ಟೇಷ್ನರಿ ಐಟಮ್ಸ್ಗಳನ್ನ, ಬಟ್ಟೆ ವ್ಯಾಪಾರಗಳನ್ನು ಮಾಡ್ತಾ ಇರ್ತಾರೆ, ಎಲ್ಲ ವಸ್ತುಗಳನ್ನು ತಂದು ಇಟ್ಕೊಂಡಿರ್ತೀರಿ. ಆ ಒಂದು ಸಂದರ್ಭದಲ್ಲೂ ಕೂಡ ನೀವು ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿಯ ಫೋಟೋವನ್ನು ನಿಮ್ಮ ಅಂಗಡಿ ಮುಂದೆ ಹಾಕ್ಕೊಳ್ಳಿ. ಮತ್ತು ಈ ಜೊತೆಗೆ ಈ ಮಂತ್ರವನ್ನು ಸಹ ಹೇಳ್ಕೊಳ್ಳಿ. ಎಲ್ಲಾನ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಾಗಿರ್ಬೋದು, ಎಲ್ಲಾನ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದರೆ ಅಲ್ಲಿ ತೀರ್ಥವನ್ನು ಕೊಡ್ತಾರೆ. ಅಮಾವಾಸ್ಯೆ, ಪೌರ್ಣಮಿ, ಶುಕ್ರವಾರದ ಹೊತ್ತು, ಮಂಗಳವಾರದ ಹೊತ್ತು ಮತ್ತು ಈ ಒಂದು ಆ ನೀರನ್ನು ತಂದು ನಿಮ್ಮ ಅಂಗಡಿ ಮುಗ್ಗಟ್ಟುಗಳಾಗಿರ್ಬೋದು, ಮನೆಯ ಮುಗ್ಗಟ್ಟುಗಳಿಗಾಗಿರ್ಬೋದು, ಆ ನೀರನ್ನು ಚಿಮುಕಿಸ್ತಾ ಬನ್ನಿ. ನಿಮ್ಮ ಅಂಗಡಿ ಯಾವ ರೀತಿಯಾಗಿ ವ್ಯಾಪಾರ ಆಗುತ್ತೆ ಅನ್ನುವಂಥದ್ದು ನೀವೇ ಬೇಕಾದರೂ ನೋಡಬಹುದು. ಮತ್ತು ಕಣ್ಣು ದೃಷ್ಟಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಒಂದು ನಮ್ಮ ಕಡೆ ಹಳ್ಳಿ ಕಡೆ ಹೇಳ್ತಾರೆ, ಕಣ್ಣು ದೃಷ್ಟಿಗೆ ಕಲ್ಲು ಕೂಡ ಸಿಡಿಯುತ್ತೆ ಅನ್ನುವಂಥ ಮಾತಿದೆ ಅಂಥೇಳಿ. ಹಾಗಾಗಿ ಪ್ರತಿಯೊಬ್ಬರೂ ಕಣ್ಣು ದೃಷ್ಟಿಯಿಂದ ಪಾರಾಗಿ, ಕಣ್ಣು ದೃಷ್ಟಿ ಮನುಷ್ಯರಿಗಾಗಿರ್ಬೋದು, ಚಿಕ್ಕವ್ರಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಬಿದ್ದರೆ ತುಂಬ ಅಂದರೆ ತುಂಬ ಕಷ್ಟನೇ ಆಗುತ್ತೆ. ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾಯಿದೆ. ಓಂ ಶ್ರೀಂ ಶ್ರೀ I ನಮಃ, ಓಂ ಶ್ರೀಂ ಶ್ರೀ I ನಮಃ, ಓಂ ಶ್ರೀಂ ಶ್ರೀ I ನಮಃ. ಈ ಒಂದು ಸರಳವಾಗಿರುವಂಥ ಒಂದು ಮಂತ್ರವನ್ನು ನೀವು ಹೇಳ್ಕೊಂಡು ನಿಮ್ಗೆ ಎಂಥದ್ದೇ ಒಂದು ಕಷ್ಟ ಇದ್ರೂ ಕೂಡ, ಎಂಥದ್ದೇ ಒಂದು ನೀವು ವ್ಯಾಪಾರ ಮಾಡ್ತಾ ಇರಬಹುದು, ದೊಡ್ಡ ವ್ಯಾಪಾರ ಚಿಕ್ಕ ವ್ಯಾಪಾರ ಅಂತ ಇರೋದಿಲ್ಲ. ನಾವು ಮಾಡಿರುವಂಥ ವ್ಯಾಪಾರದಲ್ಲಿ ನಮಗೆ ಲಾಭ ಅನ್ನುವಂಥದ್ದು ಕಾಣಬೇಕು, ಅದರಿಂದ ನಮಗೆ ಉನ್ನತಿ ಅನ್ನುವಂಥದ್ದು ಆಗಬೇಕು. ಹಾಗಾಗಿ ನಾವು 10 ರೂಪಾಯಿ ಹಾಕಿದರೆ 20 ರೂಪಾಯಿ ನಮಗೆ ವಾಪಸ್ ಬರಬೇಕು. ಆವಾಗ ತಾನೇ ನಮ್ಮದು ಬಿಸ್ನೆಸ್ ಅನ್ನುವಂಥದ್ದು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಚಿಕ್ಕದು ದೊಡ್ಡದು ಅನ್ನೋದು ಕೆಲಸದಲ್ಲಿ ಏನೂ ಇರೋದಿಲ್ಲ. ಹಾಗಾಗಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮೀ ಸಮೇತ ನರಸಿಂಹಸ್ವಾಮಿ ನಮ್ಮ ಮನೆಗೆ ಬರಲಿ ಅಂಥೇಳಿ ನೀವು ಕೇಳಿಕೊಂಡು, ಲಕ್ಷ್ಮಿ ಎಲ್ಲಿರ್ತಾಳೋ ಅಲ್ಲಿ ದುಡ್ಡು ಕಾಸು ಇರುತ್ತೆ. ನರಸಿಂಹಸ್ವಾಮಿ ಇರೋ ಜಾಗದಲ್ಲಿ ಕೆಟ್ಟ ಶಕ್ತಿಗಳ ಅಟ್ಟಹಾಸ ಅನ್ನುವಂಥದ್ದು ಮೆಟ್ಟಿ ನಿಲ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಸರಳವಾಗಿರುವಂತಹ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿ ಕಾಣ್ರಿ ಅಂಥೇಳಿ ಕೇಳ್ಕೊಳ್ತೀನಿ. ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.